ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನ ಆರ್ಡರ್ನ ಮಾಡಿದ್ದೀರಾ, thank you so much. ನಾನು ನಿಮಗೆ ಪೋಸ್ಟಿಂದ ಕೊರಿಯರ್ನ ಮಾಡ್ತಾಯಿದ್ದೀನಿ ನೋಡಿ. ಆಲ್ರೆಡಿ ಇಷ್ಟೆಲ್ಲ ನನಗೆ ಕೊರಿಯರ್ಸ್ ಇದೆ. ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ, ತುಂಬ ಜನ ಮತ್ತೆ ಮತ್ತೆ ತೊಗೋತಾ ಇದ್ದೀರಾ. Thank you so much. ನಿಮ್ಮ ಒಳ್ಳೆ ಮನಸ್ಸಿಗೆ ನೀವು ಕೂಡ ಬೇರೆಯವ್ರಿಗೆ ಹೇಳೋರಿಗೆ.
ಅಸ್ಸಲಾಮು ಅಲೈಕುಮ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಅಂದರೆ ತುಂಬ ಒಳ್ಳೆಯ ವಿಡಿಯೋನ ನಾನು ತೊಗೊಂಡು ಬಂದಿದ್ದೀನಿ. ತುಂಬ ಜನ ಇದನ್ನು ನಂಬಿದ್ದೀರಾ, ಮಾಡ್ತಾ ಇದ್ದೀರಾ. ಖಂಡಿತ ಎಲ್ಲರಿಗೂ ಕೂಡ ಒಳ್ಳೆಯದಾಗೇ ಆಗುತ್ತೆ. 100ಕ್ಕೆ 100% ನಿಮ್ಮ ನಂಬಿಕೆ ಯಾವತ್ತೂ ಕೂಡ ಇದು ಏನು ಹೇಳೋದು, ಕಳ್ಕೊಳ್ಳಲ್ಲ. ಖಂಡಿತ ಒಳ್ಳೆಯದಾಗುತ್ತೆ. 786 ಅಂತ ತುಂಬ ಜನ ಮಾಡಿದ್ದೀರಾ ಪಾಪ. ಬೇಗ ಎದ್ದು ಎಲ್ಲರೂ ಕೂಡ ನಿಮ್ಮ ಕಷ್ಟಗಳೇನಿದೆ ಸ್ನಾನ ಮಾಡಿ ಬೆಳಗ್ಗೆನೆ ಬರೆದು ನಿಮ್ಮ ವಿಶ್ ಏನಿದೆ ಅದನ್ನು ಹೇಳಿಕೊಂಡು ಮಾಡಿದ್ದೀರಾ. ತುಂಬ ಜನಕ್ಕೆ ಸಕ್ಸಸ್ ಆಗಿದೆ. ಆದರೂ ಕೂಡ ತುಂಬ ಜನಕ್ಕೆ ಆಗ್ತಾ ಇಲ್ಲ ಸಿಸ್ಟರ್, ಮಧ್ಯಕ್ಕೆ ನಿಂತೋಗ್ತಾ ಇದೆ. 2 ದಿನ ಮಾಡ್ತೀನಿ, 4 ದಿನ ಮಾಡ್ತೀನಿ, ಏನೋ ಒಂದು ಅಡೆತಡೆಗಳಾಗ್ತಾ ಇದೆ ನನಗೆ ಅಂತಲೂ ಕೂಡ ಹೇಳ್ತಿದ್ದೀರಾ. ಹೌದು, ಅದು ಬಂದು ಅಷ್ಟು ಏನು ಹೇಳೋದು, 100ಕ್ಕೆ 100% ರಿಸಲ್ಟ್ ಸಿಗುತ್ತಲ್ವಾ. ಹಾಗಾಗಿ ಅದನ್ನು ನಿಮಗೆ ಅಡೆತಡೆಗಳು, ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿಗಳು ಅದನ್ನು ತಡೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಹಾಗಾಗ್ತಾನೆ ಇರುತ್ತೆ. ಅದನ್ನೆಲ್ಲ ನೀವು ಛಲದಿಂದ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದೆಲ್ಲ ಅಡೆತಡೆಗಳು ಬಂದೇ ಬರುತ್ತೆ ಬರುತ್ತೆ ಅಂತ ನೀವು ಅದನ್ನು ನಿಲ್ಸೋಕೆ ಹೋಗಬೇಡಿ, ಕುಗ್ಗಕ್ಕೆ ಹೋಗಬೇಡಿ, ಸರಿನಾ? ಅದನ್ನು 11 ದಿನನೂ ಕೂಡ ಪೂರ್ತಿ ಮಾಡಲೇಬೇಕಾಗುತ್ತೆ. ನೀವು 11 ದಿನ ಬಂದು ನೀವು ಪೂರ್ತಿ ಪೂರ್ತಿ ಮಾಡಲೇಬೇಕು ನೀವು. ಆವಾಗ ಮಾತ್ರ ಸಾಧ್ಯ ಆಗೋದು. ನೀವು 11 ದಿನ ಮಾಡಿರೋದು ಪೂರ್ತಿ ಆಗಬೇಕು ಅಂದರೆ ಆವಾಗ ಮಾತ್ರ ಸಾಧ್ಯ ಆಗಿರೋದು. ಒಂದು ವಿಷಯನ ಹೇಳ್ತೀನಿ ಅಂದರೆ, ನನ್ನ ಹತ್ರ ಏನು ನನ್ನ ವಿಡಿಯೋಸ್ ನೋಡಿ ನನ್ನ ಹತ್ರ ಸ್ಫಟಿಕ ತೊಗೊಂಡು ಅವರು ಮತ್ತು 11 ಡೇಸ್ ಪೂರ್ತಿನೂ ಮಾಡಿದರು. 786 ಇದೆಯಲ್ಲ, ಇದನ್ನು ಪೂರ್ತಿನೂ ಮಾಡಿದರು. ಮತ್ತು ನನ್ನ ಹತ್ರ ಸ್ಫಟಿಕನೂ ಕೂಡ ತೊಗೊಂಡಿದ್ರು. ಅವ್ರು ತೊಗೊಂಡು ಸ್ಫಟಿಕ ಬಂದು ಒಂದು 20ರಿಂದ 25 ದಿನ ಆಗಿದೆ. 20ರಿಂದ 25 ದಿನ ಆಗಿದೆ. ಆದರೆ 2ರಿಂದ ಕೂಡ ರಿಸಲ್ಟ್ ಸಿಕ್ಕಿದೆ ಅಂತ ಇದ್ದಾರೆ. ಇವಾಗ ಅದನ್ನು ಮಾಡಿದ್ದಾರೆ, ಈಗ 11 ದಿನನೂ ಮಾಡಿದ್ದಾರೆ. ಮತ್ತು ಇದು ಸ್ಫಟಿಕನೂ ಕೂಡ ಕಟ್ಟಿದ್ದಾರೆ ಅಂತೆ. ಸ್ಫಟಿಕನೂ ಕೂಡ ಕಟ್ಟಿದಾರಂತೆ. ಇದನ್ನು ಮಾಡಿದ್ದಾರೆ, ಇದನ್ನು ಮಾಡಿದ್ದಾರೆ. ಆದರೆ ಸೂಪರಾಗಿರೋ ರಿಸಲ್ಟ್ ಅವರಿಗೆ ಸಿಕ್ಕಿದೆ. ಸೂಪರಾಗಿರೋ ರಿಸಲ್ಟ್ ಸಿಕ್ಕಿದೆ ಅವ್ರಿಗೆ.
ಏನಪ್ಪ ಅಂತ ಕೇಳ್ತೀರಾ? ಅವ್ರು ಬಂದು ನೋಡಿ ತುಂಬ ಕಷ್ಟ ಇದ್ದಿದ್ದು. ಅವ್ರ ಹಸ್ಬೆಂಡ್ ಬಂದು ಅವರು ಡ್ರೈವರ್, ಸರಿನಾ? ಡ್ರೈವರ್ ಇದ್ದಿದ್ದು. ಅವ್ರಿಗೆ ತಿಂಗಳಿಗೆ ಬಂದು ಒಂದು 25,000 ಅಷ್ಟು ಸಂಬಳ ಬರ್ತಾಯಿತ್ತು. ಮೇಲೆ ಬೇಟೆ ಅದು ಇದು ಅಂತಾರಲ್ಲ, ಅದು ಒಂದು 5,000 ಸಿಕ್ತಿತ್ತಂತೆ. ಒಟ್ಟು ಅವ್ರಿಗೆ 30,000 ಸಂಬಳ, ಸರಿನಾ? 30,000 ಸಂಬಳ ಇದ್ದಿದ್ದು. 30,000ದಲ್ಲೇ ತುಂಬ ಸಾಲ ಇದ್ದಿದ್ದು ಅವ್ರಿಗೆ. ಸಾಲ ಮತ್ತು ಒಡವೆ ಸಾಲನೂ ಕೂಡ ಇತ್ತು ಅವ್ರಿಗೆ. ಇತ್ತೀಚೆಗೆ ಬಂದು ಒಡವೆ ಏನು ಹೇಳೋದು, ನೋಟಿಸ್ ಬರುತ್ತೆ ಗೊತ್ತಾ, ನೋಟಿಸ್ ಬಂದ್ಬಿಟ್ಟಿತ್ತು. ಎಷ್ಟು ಗ್ರಾಮ್ದು? 100 ಗ್ರಾಮ್ ಚಿನ್ನ, 100 ಗ್ರಾಮ್ ಚಿನ್ನ ನೋಟಿಸ್ ಬಂದಿದ್ದು ಅವ್ರಿಗೆ. 100 ಗ್ರಾಮ್ ಚಿನ್ನ ನೋಟಿಸ್ ಬಂದಿದೆ. ಆದರೆ ಹೇಗೆ ಬಿಡಿಸ್ಕೊಳ್ಳೋಕ್ಕಾಗುತ್ತೆ ಏನು ಅಂತ ತುಂಬ ಇದಾಗಿತ್ತು. ಆವಾಗ ಅವರು ಸ್ಫಟಿಕನ ತರಿಸಿ ನಮಗೆ ಬೇಕೇ ಬೇಕು ಅಂತ ಸ್ಫಟಿಕ ಬಂದು ಮನೆ ಹೊರಗಡೆ ಒಂದು ಕಟ್ಟಿದ್ದಾರೆ, ಒಳಗಡೆ ಒಂದು ಕಟ್ಟಿದ್ದಾರೆ, ಸರಿನಾ? ಈಗ ಮನೆ ಅಂತ ಹೇಳಿದ್ರೆ ಮನೆ ಹೊರಗಡೆ ಒಂದು, ಒಳಗಡೆ ಒಂದು, ಆ ಥರ ಕಟ್ಟಿದ್ದಾರೆ. ಮತ್ತು ನಾನು ಎಕ್ಸ್ಟ್ರಾ ಪೀಸ್ನ ಫ್ರೀಯಾಗಿ ಕೊಟ್ಟು ಕಳಿಸಿದ್ದೆ. ಅದನ್ನು ಅವರು ಕಬೋರ್ಡಲ್ಲಿ ಕೂಡ ಇಟ್ಟಿದ್ದಾರೆ. ಮತ್ತು ಅವ್ರದ್ದು ಲಾರಿ ಏನಿದೆ, ಲಾರಿಗೂ ಕೂಡ ಅವರು ಏನಿದೆ, ಲಾರಿನೂ ಕೂಡ ಅವರು ಲಾರಿ ಮುಂದೆ ಈ ಥರ ಲಾರಿ ಮುಂದೆನೇ ಕಟ್ಕೋಬೇಕಾಗುತ್ತೆ. ಈಗ ಎಷ್ಟೋ ಜನ ಕೇಳ್ತೀರಲ್ವ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಜೆಂಟ್ಸ್ ಎಲ್ಲ ಕಟ್ತಾ ಇದ್ದೀರಲ್ಲ, ಹಾಗಾಗಿ ನಾನು ತೋರ್ಸೋಕ್ಕಾಗಲ್ಲ ಹೊರಗಡೆ ಹೋಗಿ. ಹಾಗಾಗಿ ಲಾರಿ ಮುಂಭಾಗ ಈ ಥರ ಜಾಗ ಸಾಕಷ್ಟು ಟೆಂಪೋ, ಲಾರಿ, ಆಟೋ ಎಲ್ಲದಕ್ಕೂ ಕೂಡ ಈ ಥರ ಇರುತ್ತೆ. ಆ ಥರ ಲಾರಿ ಮುಂಭಾಗ ಅದನ್ನು ಕಟ್ಟಿದ್ರು. ಅದಾದಮೇಲೆ ಲಾರಿಗೂ ಸ್ವಲ್ಪ ನಾನು ಸೀಕ್ರೆಟಾಗಿ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ, ಅದನ್ನು ಕೂಡ ಅವರು ಮಾಡಿದ್ರು. ಇತ್ತೀಚೆಗೆ ಅವ್ರಿಗೆ ನಾನದು ಸ್ಫಟಿಕ ಕಟ್ಟಿ ಆದಮೇಲೆ ಅವರು ಮತ್ತು ಅವರು ಏನು ಹೇಳೋದು, ನಾನು ಹೇಳ್ಕೊಟ್ಟಿದ್ದ ಸೀಕ್ರೆಟ್ ಅದನ್ನು 3 ದಿನ ಅವರು ಲಾರಿಗೆ ಅದನ್ನು ಮಾಡಿದ ಮೇಲೆ ವ್ಯಾಪಾರ ಸಾರಿ ಹೇಳ್ತಾಯಿದ್ದೀನಿ, ಅದರದ್ದು ಬಿಸ್ನೆಸ್ಸು, ಲಾಂಗ್ ಡ್ರೈವು ಮತ್ತು ಜಾಸ್ತಿ ಬಾಡಿಗೆ ಸಿಗ್ತಾಯಿದೆ, ತುಂಬ ಜಾಸ್ತಿ ಅವ್ರಿಗೆ ಕೆಲಸ ಆಗ್ತಾಯಿದೆ, ಲಾರಿ ಅವ್ರಿಗೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮನೆ 100 ಗ್ರಾಮ್ ಚಿನ್ನ ಅವರು ಹೋಯ್ತು, ಅದು ಹೋಯ್ತು, ಇವಾಗ ಮಾರಿಬಿಡೋದ ಅಂತ ಅವರು ಲಾಸ್ಟ್ ಮೂಮೆಂಟಲ್ಲಿ ಒಂದು ದಿನದಲ್ಲಿ ಇದ್ದಿದ್ದು. ಮತ್ತು ಅವ್ರಿಗೆ ಒಂದಿನ ನನಗೆ ಕಾಲ್ ಮಾಡಿ ಹೇಳಿದ್ರು, ಈ ಥರ ಆಗಿದೆ ಸಿಸ್ಟರ್ ಅಂತ, ಏನು ಕೂಡ ಭಯ ಪಡಬೇಡಿ, ಮಾಡ್ತಾ ಇದ್ದೀರಲ್ಲ ಖಂಡಿತ ಒಳ್ಳೆಯದಾಗುತ್ತೆ ಅಂತ. ನಾನು ಅವ್ರಿಗೆ ಏನು ಮಾಡಬೇಕು ಮನೆ ಒಳಗಡೆ ಅಂತ ನಾನು ಹೇಳ್ಕೊಟ್ಟೆ. ಸ್ಫಟಿಕದ ಅವ್ರದ್ದು ಎಕ್ಸ್ಟ್ರಾ ಪೀಸ್ ಎಲ್ಲ ಇತ್ತಲ್ಲ ಅದೆಲ್ಲ ಹೇಳ್ಕೊಟ್ಟೆ, ಹೀಗೆ ಥರ ಮಾಡಿ ಅಂತ. ಅದಾದಮೇಲೆ ಮಾಡಿದ್ರಂತೆ. ಸಡನ್ನಾಗಿ ಅವರು ಏನು ಮಾಡಿದ್ದಾರೆ, ಯಾವುದೋ ಜಾಗದ್ದು ಅಮೌಂಟ್ ಬರಬೇಕಾಗಿತ್ತಂತೆ. ಆದರೆ ಕೋರ್ಟಲ್ಲಿ ಅವರು ಜಾಗ ಏನು ಹೇಳೋದು, ಕೋರ್ಟಲ್ಲಿ ಕೇಸ್ ಹಾಕಿದ್ರಂತೆ. ಜಾಗದ ಅಮೌಂಟು ಬರೋಕ್ಕಾಗಲ್ಲ, ಅದು ಸ್ಟಕ್ ಆಗೋಗಿತ್ತೆ ಅಂತ. ಎಷ್ಟೋ ಒಂದು 5 ವರ್ಷನೇ ಆಗೋಗಿತ್ತು ಅಂದ್ಕೊಳ್ಳಿ, ಅದು ಸ್ಟಕ್ ಆಗೋಗಿ ಕೋರ್ಟಲ್ಲಿ ಆ ಕೇಸ್ ಸಡನ್ನಾಗಿ ಅವ್ರಿಗೆ ಅಮೌಂಟ್ ಸಿಕ್ಕಿದೆ. ಅವ್ರಿಗೆ ಅವರು ಖುಷಿಯಾಗೋಗಿದ್ದಾರೆ, ತುಂಬ ಎಷ್ಟು ಖುಷಿಯಾಗಿದ್ದಾರೆ. ಸಿಸ್ಟರ್ ನೀವು ನನಗೆ ದೇವರು, ಆ ಥರ ಈ ಥರ ಅಂತ. ಬಟ್ ಅದನ್ನೆಲ್ಲ ನಾನು ರೆಕಾರ್ಡಿಂಗ್ ಮಾಡ್ಕೋಬೋದು. ನನಗೇನೋ ಒಂಥರ ಅನಿಸುತ್ತೆ, ಹೆಣ್ಮಕ್ಳು ಕಷ್ಟದಲ್ಲಿದ್ದಾಗ ಅದನ್ನು ನಾನು ಉಪಯೋಗಿಸ್ಕೊಂಡೇನೋ ಅಂತ ಅನಿಸ್ಬಿಡುತ್ತೇನೋ, ಅದಕ್ಕೆ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ, ಸಾರಿ. ಯಾಕೆಂದರೆ ಇದನ್ನು ವೀಡಿಯೋ ಮಾಡಿ ಹಾಗೇ ಹೇಳ್ತಾ ಇದ್ದೀನಿ. ಅದು ರೆಕಾರ್ಡಿಂಗ್ ಮಾಡಿಬಿಟ್ಟು ನಾನು ಹಾಕಿದರೆ ಎಲ್ಲರೂ ಖುಷಿ ಪಡ್ತಿದ್ರು, ಎಲ್ಲರೂ ನೋಡ್ತಾಯಿದ್ರು. ಬಟ್ ಅವರು ನೋಡಿದಾಗ ಅವ್ರ ಮನಸ್ಸಿಗೆ ಏನಾಗುತ್ತೆ ಹೇಳಿ, ನನ್ನ ಕಷ್ಟ ಸುಖ ಎಲ್ಲ ಇವರು ನನ್ನ ಅಕ್ಕ ತಂಗಿ ಅಂತ ನಾನು ಹೇಳ್ಕೊಂಡೆ, ಬಟ್ ಇವರು ರೆಕಾರ್ಡಿಂಗ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾ ಇದ್ದಾರಲ್ಲ ಇವರು ಅಂತ ಅನ್ಕೋಬಿಡ್ತಾರೆ ಅಂತ, ಬೇಜಾರು ಮಾಡ್ಕೊಬಿಡ್ತಾರೆ ಅಂತ ನಾನು ಅದನ್ನೆಲ್ಲ ಮಾಡಿಲ್ಲ, ಹಾಗೆ ಹೇಳ್ತಾ ಇದ್ದೀನಿ. ಬೇಕಾದರೆ ಇಷ್ಟ ಇರೋರು ನಂಬಿ, ಇಲ್ಲ ಅಂದರೆ ನಿಮಗೆ ಒಳ್ಳೇದಾಗಬೇಕು ಅಂದರೆ ನಂಬ್ಕೊಳ್ಳಿ, ಇಲ್ಲ ನನಗೆ ಬೇಡ, ನನಗೇನು ಕೂಡ ನಂಬಿಕೆ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಬೇರೆ ವಿಡಿಯೋನ ನೋಡ್ಕೊಳ್ಳಿ ಅಷ್ಟೇ. ಇನ್ನೇನು ನಾನು ಅಷ್ಟಾಗಿ ನಾನು ಹೇಳ್ಕೊಳ್ಳೋಕ್ಕಾಗಲ್ಲ. ತುಂಬ ಜನ ನನ್ನ ವ್ಯೂವರ್ಸ್ ನನ್ನ ಹತ್ರ ಸ್ಫಟಿಕ ತೊಗೊಂಡಿರೋರು, ನನ್ನ ಹತ್ರ ತೊಗೊಂಡು ಒಳ್ಳೇದಾಗಿರೋರಿಗೆ, ಮತ್ತು 786 ಬರೆದು ಒಳ್ಳೇದಾಗಿರೋರಿಗೆ ಅಷ್ಟಿಗೆ ನನಗೆ ಸಾಕು ಅಷ್ಟೇ. ಜೆನ್ಯೂನಾಗಿ ನನಗೆ ವ್ಯೂವರ್ಸ್ ಯಾರಿದ್ದಾರೆ ಅಷ್ಟು ನನಗೆ ಸಾಕು ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನನ್ನನ್ನು ನಂಬಿರೋರು, ನನ್ನ ವೀಡಿಯೋಸ್ ನೋಡಿ ನಂಬಿರೋರು, ಅದನ್ನು ಮಾಡಿ ಅವ್ರಿಗೆ ರಿಸಲ್ಟ್ ಸಿಕ್ಕಿರೋರಿಗೆ ಗೊತ್ತಿರುತ್ತೆ ನಾನು ಏನು ಅಂತ, ಅಷ್ಟೇ ಸಾಕು. ಅಷ್ಟಾಗಿ ಅವರು ಏನು ಮಾಡಿದ್ದಾರೆ ಅಂದರೆ, ನನಗೆ ಸಡನ್ ಅವ್ರಿಗೆ ಪಾಪ ಅವರು ಫ್ಯಾಮಿಲಿಗೂ ಕೂಡ ಹೇಳಿಲ್ಲ, ಅವರು ನನಗೆ ಹೇಳಿದ್ರು ಈ ಥರ ಅಮೌಂಟ್ ಸಿಕ್ಕಿದೆ ಸಿಸ್ಟರ್, ನನಗೆ 3.5 ಲಕ್ಷ ಅಷ್ಟು ಸಿಕ್ಕಿದೆ ನನಗೆ ಅಂತ ಹೇಳಿದ್ರು. ನನಗೆ ಏನು ಐಡಿಯಾ ಹೇಳಿದೆ ಗೊತ್ತಾ, ಅದನ್ನು ಇನ್ನೊಂದು ಸ್ವಲ್ಪ ಅಮೌಂಟ್ ಆತ್ ಏನು ಹೇಳೋದು, ಕೈ ಬದಲಾಗಿ ಈಸ್ಕೊಳ್ಳಿ ಯಾರತ್ತಾದರೂ ಈಸ್ಕೊಂಡು ಒಟ್ಟಿಗೆ ಅವ್ರು ಬಂದು 100 ಗ್ರಾಮ್ ಚಿನ್ನ 6.5 ಲಕ್ಷಕ್ಕೆ ಇಟ್ಟಿದ್ರು, 6.5ಗೆ ಇಟ್ಟಿದ್ರು. 6.5 ಈಗ 3.5 ಇದೆ ಅವ್ರಿಗೆ, ಇನ್ನೂ 2.5 ಲಕ್ಷ ಬೇಕಾಗುತ್ತೆ. ಯಾರತ್ತಾದರೂ ಏನೋ ಒಂದು ಅಡ್ಜಸ್ಟ್ ಮಾಡಿ ಈಸ್ಕೊಳ್ಳಿ ಅಂತ ಹೇಳಿದೆ. ಹೇಗೋ ಅವ್ರ ಫ್ಯಾಮಿಲಿ ಹತ್ರ ಒಂದಿನದಲ್ಲಿ ಕೊಡ್ತೀನಿ ಅಂತ ಹೇಗೋ ಅಡ್ಜಸ್ಟ್ ಮಾಡಿಕೊಂಡ್ರು. ಮಾಡಿಸ್ಕೊಂಡು ಏನು ಮಾಡಿದ್ರೆ 100 ಗ್ರಾಮ್ ಚಿನ್ನನೂ ಕೂಡ ಬಿಡಿಸ್ಕೊಂಡವ್ರೆ. ಬಿಡಿಸ್ಕೊಂಡು ಏನು ಮಾಡವ್ರೆ, ನಾನು ಅಂದೆ 3.5 ಲಕ್ಷದ್ದು ಚಿನ್ನ ಏನಿದೆ ಅದನ್ನು ನೀವು ಇಟ್ಕೊಳ್ಳಿ, ಇನ್ನು 2.5 ಲಕ್ಷದ್ದು ಚಿನ್ನ ಏನಿದೆ ಅದನ್ನು ಬ್ಯಾಂಕಲ್ಲಿ ಇಡಿ, ಸರಿನಾ? ಬ್ಯಾಂಕಲ್ಲಿಟ್ಟರೆ ಕಡಿಮೆ ಬಡ್ಡಿ ಮತ್ತು ಸೇಫ್ಟಿನೂ ಇರುತ್ತೆ, ಬ್ಯಾಂಕಲ್ಲಿ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವರು ಒಂದು 2.5 ಲಕ್ಷ 3 ಲಕ್ಷಕ್ಕೆ ಇಟ್ಟಿದ್ದಾರೆ. ಮತ್ತೆ ಬ್ಯಾಂಕಲ್ಲಿ ಅವರು ಇಟ್ಬಿಟ್ಟು ಚಿಕ್ಕ ಪುಟ್ಟ ಏನಿದೆ ಸಾಲನ ತೀರಿಸ್ಕೊಂಡಿದ್ದಾರೆ. ಅದಾದಮೇಲೆ ತುಂಬ ಖುಷಿಪಟ್ಟರು, ಇಷ್ಟು ಬದಲಾವಣೆ ಇಷ್ಟು ಸಡನ್ನಾಗಿ ಆಗುತ್ತೆ ಅಂತಲೇ ನನಗೆ ಗೊತ್ತಿಲ್ವಲ್ಲ ಸಿಸ್ಟರ್, ಯಾವ ಥರ ಈ ಥರ ಆಗ್ತಾಯಿದೆ, ಮ್ಯಾಜಿಕ್ಕು ಇಲ್ಲ ಏನು ಅಂತಲೇ ನನಗೆ ಗೊತ್ತಿಲ್ಲ, ಇಷ್ಟು ಬೇಗ ಬದಲಾವಣೆ ಆಗ್ತಾಯಿದೆ ಅಂತ ತುಂಬಾ ಖುಷಿಪಟ್ಟರು. ಹೌದು, ಹಾಗೆಯೇ ಯಾವ ಟೈಮಲ್ಲಿ ಹೇಗಾಗುತ್ತೆ ಅಂತಲೇ ಗೊತ್ತಿಲ್ಲ. ಕಷ್ಟ ನಮ್ಮ ಕತೆ ಮುಗ್ದೋಯ್ತು ಇವಾಗ ಅನ್ನೋ ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಒಂದು ಮ್ಯಾಜಿಕ್, ಒಂದು ಶಕ್ತಿ ಬಂದು ನಮ್ಮನ್ನು ತಡೆಯುತ್ತೆ ಅಲ್ವಾ? ಅದನ್ನೇ ಹೇಳೋದು. ಅದಕ್ಕೇ ನಮ್ಮ ಮನೆಗಳನ್ನು ಯಾವತ್ತೂ ಪಾಸಿಟಿವ್ ಆಗಿ ಇಟ್ಕೋಬೇಕು. ಯಾವುದೇ ಕೆಟ್ಟ ದೃಷ್ಟಿಯಾಗಿರಲಿ, ನೆಗೆಟಿವ್ ಎನರ್ಜಿಗಳಲ್ಲಿ ಇರಲಿ, ನಮ್ಮ ಮನೆಗಳಿದ್ದರೆ, ಈಗ ಅವರು ಸ್ಫಟಿಕ ಕಟ್ಟಿಲ್ಲ, 786 ಏನೋ ಒಂದು ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ಒಡವೆನೂ ಕೂಡ ಹೋಗ್ತಾಯಿತ್ತು, ಇನ್ನು ಸಾಲದಲ್ಲಿ ಮುಳುಗ್ತಾ ಇದ್ರು ಅವರು ಅಲ್ವಾ? ಅದಕ್ಕೇ ಹೇಳೋದು, ನಮ್ಮ ಮನೆಗಳಲ್ಲಿ ನೆಗೆಟಿವ್ ಶಕ್ತಿಗಳನ್ನು ನಾವು ತೊಳಗಾಡಿಸ್ಬೇಕು, ನಾವು ಹೋಗ್ಲಾಡಿಸ್ಬೇಕು ಅದನ್ನು. ಅದಾದಮೇಲೆ ನಮಗೆ ಎಲ್ಲನೂ ಕೂಡ ಒಂದೊಂದಾಗಿ ಒಳ್ಳೇದಾಗ್ತಾ ಇರುತ್ತೆ. ನಾನು ಹೇಳ್ತಾ ಇಲ್ಲ ಒಟ್ಟಿಗೆ ಇವಾಗ ನಿಮಗೆ ಒಂದು 10 ಕಷ್ಟ ಇದೆ, ಒಟ್ಟಿಗೆ 10 ಕಷ್ಟನೂ ಪಾರಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದಾಗಾದರೂ ಪಾರಾಗುತ್ತೆ, 1 2 ಆ ಥರ ಕೂಡ ನಿಮಗೆ ಒಂದೊಂದಾಗಿ ಆಗುತ್ತೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ 10 ಕಷ್ಟನೂ ಕೂಡ ಒಂದೇ ಸತಿ ಪಾರಾಗುತ್ತೆ, 10 ಕಷ್ಟನೂ ಕೂಡ ಒಂದೇ ಸತಿ ಪಾರಾಗೋಗುತ್ತೆ. ಇಲ್ಲಾಂದರೆ ಜಾಸ್ತಿ ನೆಗೆಟಿವ್ ತುಂಬ ಹಳೇದಾಗೋಗಿದೆ ನಿಮ್ಮ ನೆಗೆಟಿವ್ಗಳು ನಿಮ್ಮ ಮನೇಲಿರೋದು ಅಂದರೆ ಹಳೇದಾಗಿದ್ದರೆ ಬೇಗ ಬಿಟ್ಟೋಗ್ತಾ ಇಲ್ಲ ಅಂದರೆ ಸ್ವಲ್ಪ ಟೈಮ್ನ ತಗೊಳುತ್ತೆ. ನೀವು ಕುಗ್ಗಕ್ಕೆ ಹೋಗಬೇಡಿ. ನಾನು ಏನು ಹೇಳ್ಕೊಟ್ಟಿದ್ದೀನಿ ಮಾಡೋದಕ್ಕೆ ಅದನ್ನು ಮಾಡ್ತಾನೇ ಇರಿ, ಕುಗ್ಗಕ್ಕೆ ಹೋಗಬೇಡಿ, ಖಂಡಿತ ಒಳ್ಳೆಯದಾಗುತ್ತೆ. ಖುಷಿ ಆಗ್ತಾಯಿದೆ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆಯಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ತುಂಬ. ಆದಷ್ಟು ಜನ ನಂಬಿದ್ದೀರಾ, ಮಾಡ್ತಾಯಿದ್ದೀರಾ, ಖಂಡಿತ ಮಾಡಿ, ಕುಗ್ಗಕ್ಕೆ ಹೋಗಬೇಡಿ. ಇದು ಯಾವುದೇ ರೀತಿ ಸುಳ್ಳು ಅಲ್ಲ, ಯಾವುದೇ ರೀತಿ ಇದಿಲ್ಲ. ಇದನ್ನು ನಂಬಿ ನೋಡಿ, ಇವತ್ತಲ್ಲ ನಾಳೆ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ ಅಂತ ಹೇಳ್ತೀನಿ. Thank you so much sister, ನೀವು ಕೂಡ ನನಗೆ ತುಂಬ ಬ್ಲೆಸ್ ಮಾಡಿದ್ದೀರಾ, ನನ್ನ ಮಕ್ಕಳಿಗೆ, ನನಗೆ, ನನ್ನ ಫ್ಯಾಮಿಲಿಗೆಲ್ಲ ಬ್ಲೆಸ್ ಮಾಡಿದ್ದೀರಾ. ನಿಮ್ಮ ಹೆಸರನ್ನು ಹೇಳಬೇಕೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಹೇಳಿಲ್ಲ, ಯಾರ್ದು ಕೂಡ ಹೇಳಲ್ಲ. ಬಟ್ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಹೆಣ್ಮಕ್ಳಿಗೆ ಅರ್ಥ ಆಗಲಿ, ಇದರಿಂದ ಏನೆಲ್ಲ ಬೆನಿಫಿಟ್ ಸಿಗ್ತಾ ಇದೆ, ಏನೆಲ್ಲ ಕಷ್ಟ ದೂರ ಆಗ್ತಾ ಇದೆ, ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಸಾರಿ, ನಿಮ್ಮ ಪರ್ಮಿಷನ್ ತೊಗೊಂಡು ಬೇಕಾದರೆ ಅವ್ರ ಪರ್ಮಿಷನ್ ತೊಗೊಂಡು ಅವ್ರು ಮಾತಾಡೋದು, ಅವ್ರಿಗೆ ರಿಸಲ್ಟ್ ಸಿಕ್ಕಿದ ಮೇಲೆ ಏನಾಯಿತು ಏನು ಅನ್ನೋದು ಬೇಕಾದರೆ ಹೇಳಿ, ಬೇಕಾದರೆ ಅವ್ರ ಬಾಯಿಂದನೇ ನಾನು ಒಂದು ಕೇಳ್ಕೊತೀನಿ. ಈಗ ವಿಡಿಯೋ ಮಾಡ್ತಿದ್ದೀನಿ, ನಿಮ್ಮಿಂದ 4 ಜನಕ್ಕೆ ಒಳ್ಳೇದಾಗುತ್ತೆ, ನೀವೊಂದು ವಿಡಿಯೋ ಮಾಡಿಕೊಡ್ತೀರಾ, ವಿಡಿಯೋ ಇಲ್ಲಾಂದರೆ ನನಗೆ ವಾಯ್ಸ್ ರೆಕಾರ್ಡಿಂಗ್ ಆದರೂ ಕಳಿಸ್ತೀರಾ ಅಂತ ಕೇಳ್ಕೊತೀನಿ. ಅವರು ಹ್ಞೂ ಅಂತ ಹೇಳಿದ್ರೆ ಬೇಕಾದ್ರೆ ಆ ವಿಡಿಯೋ ಆಡಿಯೋ ಏನಿದೆ ಅವ್ರು ಏನು ಕಳಿಸ್ತಾರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸರಿನಾ? ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಿದ್ರೆ ನೀವು ಕೂಡ ನಮಗೆ ಮೆಸೇಜನ್ನ ಹಾಕಿ ಒಳ್ಳೇದಾಗಲಿ ಅಂತ ಹೇಳ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ.